ಈ ರಸ್ತೆ ಸರಿ ಇಲ್ಲದ ಕಾರಣದಿಂದ ಹಲವಾರು ಅಪಘಾತಗಳಾಗಿದೆ. ಚಿಕ್ಕ ಚಿಕ್ಕ ಮಕ್ಕಳು ಗಾಡಿಯಲ್ಲಿ ಶಾಲೆಗೆ ಹೋಗ್ತಾ ಇರ್ತಾರೆ, ಬಿದ್ದು ಹೋಗ್ತಾರೆ, ಹಲವಾರು ಗಾಯಗಳಾಗಿ ಆಸ್ಪತ್ರೆಗೆ ಸೇರಿರುವಂಥ ಉದಾಹರಣೆಗಳಿದೆ. ಮುದುಕರು ಬರ್ತಾ ಇರ್ತಾರೆ, ಅಂಗವಿಕಲರು ಬರ್ತಾ ಇರ್ತಾರೆ, ವಯಸ್ಸಾದವರು ಬರ್ತಾ ಇರ್ತಾರೆ. ಆದರೆ ರಸ್ತೆಯನ್ನು ಮಾತ್ರ ಸರಿಪಡಿಸಿ ಈ ರೀತಿ ಧೋರಣೆ ಮಾಡ್ತೀರಾ? ಯಾಕೆ ಈ ರಸ್ತೆ ಸರಿಪಡಿಸಲಿಕ್ಕೆ ನೀವು ಹೋಗ್ತಾ, ಜನಪ್ರತಿನಿಧಿ ಆಗಿರ್ಬೋದು, ರಸ್ತೆ ಸರಿಪಡಿಸಲು ಹೋಗ್ತಾ ಇಲ್ಲ. ಇದ್ರ ಬಗ್ಗೆ ಹಲವಾರು ಬಗ್ಗೆ ನಾವು ಪುರಸಭೆಗೆ ಸಂಬಂಧಪಟ್ಟ ಇಲಾಖೆಯವರಿಗೆ ದೂರುಗಳನ್ನ ನೀಡ್ತಾನೆ ಇದ್ದೀವಿ. ನೀಡಿದ್ರು ಸಹ ಯಾವುದೇ ಪ್ರಯತ್ನ ಆಗಿಲ್ಲ. ಯಾಕೆ ಸ್ವಾಮಿ, ರಸ್ತೆಯಲ್ಲಿ 2 ಶಾಲೆಗಳೈತೆ. ಈ ಹೋರಾಟ ಇಷ್ಟಕ್ಕೆ ಮುಗಿಯಲ್ಲ, ಮುಂದಿನ ದಿನಗಳಲ್ಲಿ ಅತ್ಯ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳುತ್ತಾ ಈ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಕೊತ್ತಪಲ್ಲಿ ರಸ್ತೆಯನ್ನು ಸರಿಪಡಿಸಲೇಬೇಕು, 7ನೇ ವಾರ್ಡಿನ ರಸ್ತೆ ಸರಿಪಡಿಸಲೇಬೇಕು, ಜನರಿಗೆ ಸುಗಮ ಸಂಚಾರ ಮಾಡಿಕೊಳ್ಳಬೇಕು, ಜನರಿಗೆ ಸಹಾಯ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ರಸ್ತೆ ಮಾಡಲು ನಿರ್ಲಕ್ಷ್ಯ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ರಸ್ತೆ ಮಾಡಲು ನಿರ್ಲಕ್ಷ್ಯ ತೋರಿದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಿದ್ದೆ ಮಾಡ್ತಾ ಇದ್ದಾರಾ? ಜನರಿಗೆ ಸಹಾಯ ಮಾಡೋಕ್ಕಾಗಲ್ಲ, ಜನರಿಗೆ ಮೂಲಭೂತ ಸೌಲಭ್ಯ ಕೊಡೋಕ್ಕಾಗಲ್ಲ, ಒಳ್ಳೆ ರಸ್ತೆ ಕೊಡೋಕ್ಕಾಗಲ್ಲ. ಏನಕ್ಕೆ ನಿಮ್ಗೆ ಅಧಿಕಾರ? ಬಿಟ್ಟು ಹೋಗ್ರಿ ಮನೆಗೆ, ಬೇರೆಯವರು ಬರ್ತಾರೆ. ಆದಷ್ಟು ಬೇಗ ಒಂದು ತಿಂಗಳ ಕಾಲಾವಧಿಯಲ್ಲಿ ರಸ್ತೆ ಸರಿಪಡಿಸಲೇಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅತ್ಯಂತ ಉಗ್ರ ಹೋರಾಟ ಮಾಡ್ತೀವಿ ನಾವು. ನೋಡಿ ಜನ ಎಷ್ಟು ಕಷ್ಟಪಡ್ತಾ ಇದ್ದಾರೆ. ನೋಡಿ ವಾಹನ.
ಇಲ್ಲೇ ಕೊತ್ತಪಲ್ಲಿ ಪಕ್ಕದಲ್ಲೇ ಮನೆ ಕಟ್ಕೊಂಡಿದ್ದೀನಿ. ಸುಮಾರು ಈ ವರ್ಷಗಳಿಂದ ನೋಡ್ತಾ ಇದ್ದೀನಿ, ಈ ರಸ್ತೆಯಲ್ಲಿ ಬಹಳ ನೀರು ಬರುತ್ತೆ. ಇದು ಬಾಗೇಪಲ್ಲಿಯಿಂದ ಅರ್ಧ ಕಡೆಯಿಂದೆಲ್ಲ ನೀರು ಇಲ್ಲೇ ಬರುತ್ತೆ. ಬಟ್ ಇಲ್ಲಿ ಮಾಡಿರುವಂಥ ಕಾಲುವೆ ಅವೈಜ್ಞಾನಿಕವಾಗಿದೆ. ನೀರು ಸರಾಗವಾಗಿ ಹರಿಯೋದಕ್ಕೆ ಅನುಕೂಲ ಇಲ್ಲ. ನೀರೆಲ್ಲ ಬಂದು ರಸ್ತೆ ಮೇಲೇನೆ ಹೋಗುತ್ತೆ. ಓಡಾಡೋಕ್ಕೆ ತುಂಬ ತೊಂದರೆ ಆಗಿದೆ. ಸುಮಾರು ಗಾಡಿಗಳೆಲ್ಲ ಬಿದ್ದು ಜನರಿಗೆಲ್ಲ ಅನಾನುಕೂಲ ತೊಂದರೆ ಆಗಿದೆ. ಇದನ್ನು ಸರಿಪಡಿಸೋದಕ್ಕೆ ಯಾರು ಇದಕ್ಕೆ ಸಂಬಂಧಪಟ್ಟವರಿಗೆ ನೀವು ಗಮನ ಹರಿಸಿ ಅವ್ರ ಗಮನಕ್ಕೆ ತಂದು.
ಈ ಹೋರಾಟ ಇಷ್ಟಕ್ಕೆ ಮುಗಿಯಲ್ಲ, ಮುಂದಿನ ದಿನಗಳಲ್ಲಿ ಅತ್ಯ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳುತ್ತಾ ಈ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ಕೊತ್ತಪಲ್ಲಿ ರಸ್ತೆಯನ್ನು ಸರಿಪಡಿಸಲೇಬೇಕು, 7ನೇ ವಾರ್ಡಿನ ರಸ್ತೆ ಸರಿಪಡಿಸಲೇಬೇಕು, ಜನರಿಗೆ ಸುಗಮ ಸಂಚಾರ ಮಾಡಿಕೊಳ್ಳಬೇಕು, ಜನರಿಗೆ ಸಹಾಯ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ರಸ್ತೆ ಮಾಡಲು ನಿರ್ಲಕ್ಷ್ಯ ಮಾಡಿದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ರಸ್ತೆ ಮಾಡಲು ನಿರ್ಲಕ್ಷ್ಯ ತೋರಿದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಏಯ್, ಬಂದ್ಬಿಡ ಈತ.
ನೋಡಿ ಸ್ನೇಹಿತರೆ, ಯಾವ ರೀತಿ ನೋಡಿ, ಎಷ್ಟು ಸಮಸ್ಯೆ ಆಗ್ತದೆ. ನೀರು ನೋಡಿ ಹೆಂಗಿದೆ, ಟೂ ವೀಲರ್ ಅರ್ಧ ವೀಲು ತುಂಬೋಗಿದೆ. ಹೆಂಗ್ ಓಡಾಡೋದು ಜನ, ಹೆಂಗ್ ಓಡಾಡ್ಬೇಕು? ಏನ್ ಮಾಡ್ತಾ ಇದ್ದಾರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ರಸ್ತೆ ಸರಿಪಡಿಸ್ಲಕ್ ಆಗ್ಲಿಲ್ಲ ಅಂದ್ರೆ ಏನಕ್ಕೆ ಅವ್ರಿಗೆ ಅಧಿಕಾರ? ಅಧಿಕಾರ ಬಿಟ್ಟು ಹೋಗ್ಲಿ. 10 ವರ್ಷ ಆಗಿದೆ ರಸ್ತೆ ಹಾಕಿ, ಇದುವರೆಗೂ ರಸ್ತೆ ಹಾಕಕ್ ಆಗ್ಲಿಲ್ಲ. ಆ ನೀರನ್ನು ಚಿಕ್ಕ ಚಿಕ್ಕ ಮಕ್ಕಳು, ಶಾಲೆ ಮಕ್ಕಳು, ಜನರೆಲ್ಲ ಆ ನೀರಲ್ಲಿ ಸಂಚರಿಸೋದ್ರಿಂದ ಹಲವಾರು. ಈ ದಿನ ಬಾಗೇಪಲ್ಲಿ ಪಟ್ಟಣದ 7ನೇ ವಾರ್ಡು 6ನೇ ವಾರ್ಡಿನ ಮಧ್ಯದಲ್ಲಿರುವಂತಹ ರಸ್ತೆ, ಕೊತ್ಪಲ್ಲಿ ಗ್ರಾಮಕ್ಕೆ ಹೋಗುವಂತಹ ರಸ್ತೆ. ಈ ರಸ್ತೆಯಲ್ಲಿ ಎರಡು ಶಾಲೆಗಳು ಬರುತ್ತೆ. ಯಂಗ್ ಇಂಡಿಯಾ ಶಾಲೆ ಐತೆ, ಬ್ರೈಟ್ ಶಾಲೆ ಐತೆ, ಒಂದು ಗ್ರಾಮ ಐತೆ, ಮಸೀದಿ ಐತೆ, ಹಲವಾರು ಜನ ವಾಸವಾಗ್ತಾ ಇದ್ದಾರೆ. ಈ ರಸ್ತೆಯಲ್ಲಿ ದಿನನಿತ್ಯ ಸಾವಿರಾರು ಜನ ಓಡಾಡ್ತಾ ಇದ್ದಾರೆ. ಆದ್ರೆ ಈ ರಸ್ತೆ ಸರಿಪಡಿಸಲು ಯಾವುದೇ ಜನಪ್ರತಿನಿಧಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಗಮನ ಹರಿಸ್ತಾ ಇಲ್ಲ. ಸುಮಾರು 10 ವರ್ಷ ಆಗಿದೆ ಈ ರಸ್ತೆ ಹಾಕಿ. ಮಳೆ ಬಂದ್ರೆ ನೀರೆಲ್ಲ ರಸ್ತೆಗೆ ಬರುತ್ತೆ, ಚರಂಡಿ ನೀರೆಲ್ಲ ರಸ್ತೆಗೆ ಬರುತ್ತೆ. ಜನ ಹೆಂಗ್ ಓಡಾಡ್ಬೇಕು ಸ್ವಾಮಿ? ಓಟ್ ಅವತ್ತು ಹಾಕ್ಸ್ಕೊಂತಾರಲ್ಲ, ಎಲ್ಲಿದ್ದೀರಿ ನೀವು? ಅಧಿಕಾರಿಗಳೇ, ನೀವೆಲ್ಲಿದ್ದೀರಾ? ಸರ್ಕಾರದಿಂದ ಸಂಬಳ ಪಡಿತಾ ಇದ್ದೀರಾ? ರಸ್ತೆ ಸರಿಪಡಿಸ್ಬೇಕಂತ ಗೊತ್ತಿಲ್ವಾ ನಿಮ್ಗೆ? ಏನ್ ಮಾಡ್ತಾ ಇದ್ದೀರಾ? ಜನರಿಗೆ ಮೂಲಭೂತ ಸೌಲಭ್ಯ ಕೊಡಕ್ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಏನಕ್ಕೆ ಅಧಿಕಾರ? ಬಿಟ್ಟು ಮನೆಗೆ ಹೋಗ್ರಿ ನೀವು, ಬೇರೆಯವ್ರು ಬರ್ತಾರೆ. ಅದು ಬಿಟ್ಟು ನೀವು ಇವತ್ತು ಏನ್ ಮಾಡ್ತಾ ಇದ್ದೀರಾ? ಜನ ಓಡಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಓಡಾಡ್ತಾ ಇದ್ದಾರೆ, ಮುದುಕರು ಓಡಾಡ್ತಾ ಇದ್ದಾರೆ, ರೋಗಿಗಳು ಓಡಾಡ್ತಾ ಇದ್ದಾರೆ. ಎಷ್ಟು ಜನ ಈ ರಸ್ತೆಯಲ್ಲಿ ಓಡಾಡ್ತಾ ಇದ್ದಾರೆ, ಪ್ರತಿನಿತ್ಯ ಬಿದ್ದು ಹೋಗ್ತಾ ಇದ್ದಾರೆ, ನೀರಿನಲ್ಲಿ ಜಾರ್ ಬೀಳ್ತಾ ಇದ್ದಾರೆ, ಆಕ್ಸಿಡೆಂಟ್ಗಳಾಗ್ತಾ ಇದೆ, ಅಪಘಾತಗಳಾಗ್ತಾ ಇದ್ದಾರೆ. ಎಷ್ಟೊಂದು ಸಮಸ್ಯೆಗಳನ್ನು ಜನ ಅನುಭವಿಸ್ತಾ ಇದ್ದಾರೆ. ಯಾಕೆ ಸ್ವಾಮಿ, ಸರ್ಕಾರ ಹತ್ರ ದುಡ್ಡಿಲ್ವಾ? ಖಜಾನೆಯಲ್ಲಿ ದುಡ್ಡಿಲ್ವಾ? ಹೊಡಿತಾ ಇದ್ದೀರಾ ದುಡ್ಡು, ಭ್ರಷ್ಟಾಚಾರ ಮಾಡ್ತಾ ಇದ್ದೀರಾ. ಯಾಕೆ ಮಾಡಕ್ ಆಗ್ತಾ ಇಲ್ಲ ನಿಮ್ಗೆ? ನಿಮ್ಗೆ ಯೋಗ್ಯತೆಗಳಿಗೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ಇವತ್ತೇ ನೀವು ನಿಮ್ಮ ಅಧಿಕಾರವನ್ನು ಬಿಟ್ಟು ಹೋಗಿ, ಬೇರೆಯವ್ರು ಬರ್ತಾರೆ. ರಸ್ತೆ ಸರಿಪಡಿಸಿ, ಒಂದು ತಿಂಗಳ ಕಾಲಾವಧಿ ಒಳಗೆ ಈ ರಸ್ತೆಯನ್ನು ಸರಿಪಡಿಸಬೇಕು. ಕೊತ್ಪಲ್ಲಿ ರಸ್ತೆಯನ್ನು ಟಾರ್ ಹಾಕ್ತಿರೋ, ಸಿಮೆಂಟ್ ರಸ್ತೆ ಹಾಕ್ತಿರೋ, ಸರಿಯಾದ ರಸ್ತೆಯನ್ನು ನೀವು ಮಾಡಲೇಬೇಕು. ಇವತ್ತು ನಾವು ವಿನೂತನ ಹೋರಾಟ ಮಾಡ್ತಾ ಇದೀವಿ, ರಸ್ತೆಯಲ್ಲಿ ಒಂದು ಪೈರು ನಾಡ್ತಾ ಇದೀವಿ. ಈ ರಸ್ತೆಯ ವಿನೂತನ ಹೋರಾಟ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಅತ್ಯಂತ ಉಗ್ರ ಹೋರಾಟ ಮಾಡ್ತೀವಿ. ಜನರಿಗೆ, ವಾಹನ ಸವಾರರಿಗೆ, ಟೂ ವೀಲರ್, ಆಟೋ, ಟೆಂಪೋ, ಸರ್ಕಾರಿ ಶಾಲೆಯ ಮಕ್ಕಳು ಹೋಗೋಕ್ಕೆ, ಮತ್ತೆ ಖಾಸಗಿ ಶಾಲೆ ಮಕ್ಕಳು ಹೋಗೋಕ್ಕೆ, ಮಸೀದಿಗೆ ಜನ ಬರೋಕ್ಕೆ, ಗ್ರಾಮಕ್ಕೆ, ಕೊತ್ಪಲ್ಲಿ ಗ್ರಾಮಕ್ಕೆ ಜನ ದಿನನಿತ್ಯ ಸಂಚರಿಸುತ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಒಳ್ಳೆ ರೀತಿಯಲ್ಲಿ.
ಈ ದಿನ ಬಾಗೇಪಲ್ಲಿ ಪಟ್ಟಣದ 7ನೇ ವಾರ್ಡು 6ನೇ ವಾರ್ಡಿನ ಮಧ್ಯದಲ್ಲಿರುವಂತಹ ರಸ್ತೆ, ಕೊತ್ತಪಲ್ಲಿ ಗ್ರಾಮಕ್ಕೆ ಹೋಗುವಂತಹ ರಸ್ತೆ. ಈ ರಸ್ತೆಯಲ್ಲಿ ಎರಡು ಶಾಲೆಗಳು ಬರುತ್ತೆ. ಯಂಗ್ ಇಂಡಿಯಾ ಶಾಲೆ ಐತೆ, ಬ್ರೈಟ್ ಶಾಲೆ ಐತೆ, ಒಂದು ಗ್ರಾಮ ಐತೆ, ಮಸೀದಿ ಐತೆ, ಹಲವಾರು ಜನ ವಾಸವಾಗ್ತಾ ಇದ್ದಾರೆ. ಈ ರಸ್ತೆಯಲ್ಲಿ ದಿನನಿತ್ಯ ಸಾವಿರಾರು ಜನ ಓಡಾಡ್ತಾ ಇದ್ದಾರೆ. ಆದ್ರೆ ಈ ರಸ್ತೆ ಸರಿಪಡಿಸಲು ಯಾವುದೇ ಜನಪ್ರತಿನಿಧಿ ಆಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಗಮನ ಹರಿಸ್ತಾ ಇಲ್ಲ. ಸುಮಾರು 10 ವರ್ಷ ಆಗಿದೆ ಈ ರಸ್ತೆ ಹಾಕಿ. ಮಳೆ ಬಂದ್ರೆ ನೀರೆಲ್ಲ ರಸ್ತೆಗೆ ಬರುತ್ತೆ, ಚರಂಡಿ ನೀರೆಲ್ಲ ರಸ್ತೆಗೆ ಬರುತ್ತೆ. ಜನ ಹೆಂಗ್ ಓಡಾಡ್ಬೇಕು ಸ್ವಾಮಿ? ಓಟ್ ಅವತ್ತು ಹಾಕ್ಸ್ಕೊಂತಾರಲ್ಲ, ಎಲ್ಲಿದ್ದೀರಿ ನೀವು? ಅಧಿಕಾರಿಗಳೇ ನೀವೆಲ್ಲಿದ್ದೀರಾ? ಸರ್ಕಾರದಿಂದ ಸಂಬಳ ಪಡಿತಾ ಇದ್ದೀರಾ? ರಸ್ತೆ ಸರಿಪಡಿಸ್ಬೇಕಂತ ಗೊತ್ತಿಲ್ವಾ ನಿಮ್ಗೆ? ಏನ್ ಮಾಡ್ತಾ ಇದ್ದೀರಾ? ಜನರಿಗೆ ಮೂಲಭೂತ ಸೌಲಭ್ಯ ಕೊಡಕ್ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಏನಕ್ಕೆ ಅಧಿಕಾರ? ಬಿಟ್ಟು ಮನೆಗೆ ಹೋಗ್ರಿ ನೀವು, ಬೇರೆಯವ್ರು ಬರ್ತಾರೆ. ಅದು ಬಿಟ್ಟು ನೀವು ಇವತ್ತು ಏನ್ ಮಾಡ್ತಾ ಇದ್ದೀರಾ? ಜನ ಓಡಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಓಡಾಡ್ತಾ ಇದ್ದಾರೆ, ಮುದುಕರು ಓಡಾಡ್ತಾ ಇದ್ದಾರೆ, ರೋಗಿಗಳು ಓಡಾಡ್ತಾ ಇದ್ದಾರೆ. ಎಷ್ಟು ಜನ ಈ ರಸ್ತೆಯಲ್ಲಿ ಓಡಾಡ್ತಾ ಇದ್ದಾರೆ, ಪ್ರತಿನಿತ್ಯ ಬಿದ್ದು ಹೋಗ್ತಾ ಇದ್ದಾರೆ, ನೀರಿನಲ್ಲಿ ಜಾರ್ ಬೀಳ್ತಾ ಇದ್ದಾರೆ, ಆಕ್ಸಿಡೆಂಟ್ಗಳಾಗ್ತಾ ಇದೆ, ಅಪಘಾತಗಳಾಗ್ತಾ ಇದ್ದಾರೆ, ಎಷ್ಟೊಂದು ಸಮಸ್ಯೆಗಳನ್ನು ಜನ ಅನುಭವಿಸ್ತಾ ಇದ್ದಾರೆ. ಯಾಕೆ ಸ್ವಾಮಿ, ಸರ್ಕಾರ ಹತ್ರ ದುಡ್ಡಿಲ್ವಾ? ಖಜಾನೆಯಲ್ಲಿ ದುಡ್ಡಿಲ್ವಾ? ಹೊಡಿತಾ ಇದ್ದೀರಾ ದುಡ್ಡು, ಭ್ರಷ್ಟಾಚಾರ ಮಾಡ್ತಾ ಇದ್ದೀರಾ. ಯಾಕೆ ಮಾಡಕ್ ಆಗ್ತಾ ಇಲ್ಲ ನಿಮ್ಗೆ? ನಿಮ್ಗೆ ಯೋಗ್ಯತೆಗಳಿಗೆ ಮಾಡಕ್ ಆಗ್ಲಿಲ್ಲ ಅಂದ್ರೆ ಇವತ್ತೇ ನೀವು ನಿಮ್ಮ ಅಧಿಕಾರವನ್ನು ಬಿಟ್ಟು ಹೋಗಿ, ಬೇರೆಯವ್ರು ಬರ್ತಾರೆ. ರಸ್ತೆ ಸರಿಪಡಿಸಿ, ಒಂದು ತಿಂಗಳ ಕಾಲಾವಧಿ ಒಳಗೆ ಈ ರಸ್ತೆಯನ್ನು ಸರಿಪಡಿಸಬೇಕು. ಕೊತ್ತಪಲ್ಲಿ ರಸ್ತೆಯನ್ನು ಟಾರ್ ಹಾಕ್ತಿರೋ, ಸಿಮೆಂಟ್ ರಸ್ತೆ ಹಾಕ್ತಿರೋ, ಸರಿಯಾದ ರಸ್ತೆಯನ್ನು ನೀವು ಮಾಡಲೇಬೇಕು. ಇವತ್ತು ನಾವು ವಿನೂತನ ಹೋರಾಟ ಮಾಡ್ತಾ ಇದೀವಿ, ರಸ್ತೆಯಲ್ಲಿ ಒಂದು ಪೈರು ನಾಡ್ತಾ ಇದೀವಿ. ಈ ರಸ್ತೆಯ ವಿನೂತನ ಹೋರಾಟ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಅತ್ಯಂತ ಉಗ್ರ ಹೋರಾಟ ಮಾಡ್ತೀವಿ. ಜನರಿಗೆ, ವಾಹನ ಸವಾರರಿಗೆ, ಟೂ ವೀಲರ್, ಆಟೋ, ಟೆಂಪೋ, ಸರ್ಕಾರಿ ಶಾಲೆಯ ಮಕ್ಕಳು ಹೋಗೋಕ್ಕೆ, ಮತ್ತೆ ಖಾಸಗಿ ಶಾಲೆ ಮಕ್ಕಳು ಹೋಗೋಕ್ಕೆ, ಮಸೀದಿಗೆ ಜನ ಬರೋಕ್ಕೆ, ಗ್ರಾಮಕ್ಕೆ, ಕೊತ್ತಪಲ್ಲಿ ಗ್ರಾಮಕ್ಕೆ ಜನ ದಿನನಿತ್ಯ ಸಂಚರಿಸುತ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಒಳ್ಳೆ ರೀತಿಯಲ್ಲಿ
ಏಯ್ ಬಂದ್ಬಿಡ ಈತ.
ನೋಡಿ ಸ್ನೇಹಿತರೆ, ಯಾವ ರೀತಿ ನೋಡಿ ಎಷ್ಟು ಸಮಸ್ಯೆ ಆಗ್ತದೆ. ನೀರ್ ನೋಡಿ ಹೆಂಗಿದೆ, ಟೂ ವೀಲರ್ ಅರ್ಧ ವೀಲು ತುಂಬಾಗಿದೆ. ಹೆಂಗ್ ಓಡಾಡೋದು ಜನ, ಹೆಂಗ್ ಓಡಾಡ್ಬೇಕು? ಏನ್ ಮಾಡ್ತಾ ಇದ್ದಾರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ರಸ್ತೆ ಸರಿಪಡಿಸ್ಲಕ್ ಆಗ್ಲಿಲ್ಲ ಅಂದ್ರೆ ಏನಕ್ಕೆ ಅವ್ರಿಗೆ ಅಧಿಕಾರ? ಅಧಿಕಾರ ಬಿಟ್ಟು ಹೋಗ್ಲಿ. 10 ವರ್ಷ ಆಗಿದೆ ರಸ್ತೆ ಹಾಕಿ, ಇದುವರೆಗೂ ರಸ್ತೆ ಹಾಕಕ್ ಆಗ್ಲಿಲ್ಲ. ಯಾರ್ದು ಗಾಡಿ?
ನಿಮ್ಗೆ ಏನಕ್ಕೆ ಬೇಕು ಅಧಿಕಾರ? ಮನೆಗೆ ಹೋಗ್ರಿ ನೀವು. ಕೆಲಸ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಜನಕ್ಕೆ ಒಳ್ಳೆ ರಸ್ತೆ ಕೊಡ್ರಿ, ಮಾಡ್ಕೊಡ್ರಿ. ಸಾರ್ವಜನಿಕರಿಗಾಗಿರುವಂತ ನೀವು ಇವತ್ತು ಏನ್ ಮಾಡ್ತಾ ಇದ್ದೀರಾ? ಬರೀ ಭ್ರಷ್ಟಾಚಾರ ಮಾಡಿಕೊಂಡು, ಕಚೇರಿಗಳೆಲ್ಲ ಭ್ರಷ್ಟಾಚಾರ ಮಾಡಿಕೊಂಡು ರಸ್ತೆ ಸರಿಪಡಿಸೋಕ್ಕಾಗ್ಲಿಲ್ಲ. 10 ವರ್ಷದಿಂದ ಏನ್ ಮಾಡ್ತಾ ಇದ್ದೀರಾ? ಈ ಭಾಗದ್ದು ಜನಪ್ರತಿನಿಧಿ ಆಗಿರ್ಬೋದು, ಪುರಸಭೆ ಅಧಿಕಾರಿಗಳಾಗಿರ್ಬೋದು, ಏನ್ ಮಾಡ್ತಾ ಇದ್ದೀರಾ? ಆದಷ್ಟು ಬೇಗ 6, 7 ವಾರ್ಡಿನ.